ಮುಡಾ ಮುಡಾ ವಿಚಾರವಾಗಿ
ಎರಡು ಮೂರು ಸಾರಿ ಕ್ಲಾರಿಫೈ ಮಾಡಿದ್ದೀನಲ್ಲಪ್ಪ.
ಹೌದು, ಪದೇ ಪದೇ ಅವರು ಸಿಬಿಐ ಮತ್ತೆ ನಿಮ್ಮ ಕುಟುಂಬದ ವಿರುದ್ಧನೇ ಇವತ್ತು ಕೂಡ ಹರಿಹಾಯ್ದಿದ್ದಾರೆ ಬಿಜೆಪಿ.
ಹಾಂ, ಈಗ ಬಿ ಜೆ ಪಿಯವ್ರಿಗೆ ಏನೂ ವಿಷಯ ಇಲ್ಲ. ಅವರು ಆರ್ ಎಸ್ ಎಸ್ ಏನು ಹೇಳ್ತಾರೆ ಅದು ಕೇಳ್ಕೊಂಡು ಚಳುವಳಿ ಮಾಡ್ತಾರೆ, ಗೊತ್ತಾಯ್ತಾ? ಆರ್ ಎಸ್ ಎಸ್ನವರ ಇವ್ರಿಗೆ ಟ್ಯೂಟರ್ ಮಾಡ್ತಾರೆ, ಅವ್ರು ಹೇಳ್ದಾಗ ಕೇಳ್ಕೊಂಡು ಮಾಡ್ತಾರೆ. ಇಶ್ಯೂನೇ ಇಲ್ಲ. Where is the issue in MUDA? ಹಾಂ, where is the issue? ಹಾಗಾದರೆ ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನು ಹಂಚ್ಬಿಟ್ಟಿದ್ದಾರೆ. ನಮಗೆ ಕಾಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟು ವಾಪಸ್ ತಗೊಂಡು ಮೂರು ಎಕರೆ ಹದಿನಾರು ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅಂತ ಕೊಟ್ಬಿಡ್ಲಿ. ಅರವತ್ತು ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ. ಹಾಗಾದ್ರೆ ನೀವು ನೋಡೋದಿಲ್ಲ, ಮಾಡಲ್ಲ, ಆಗ್ತಿಲ್ಲ. ನೀವು ಹೇಳೋದೇ ಹೇಳೋದು. ಅವ್ರು ಅವ್ರು ಏನಾರ ಹೇಳಲಿ. See, this is land looser is different, ನಮ್ಮ ಕೇಸು ಡಿಫ್ರೆಂಟ್.
ನಗರಾಭಿವೃದ್ಧಿ
ನಮ್ಮದು ಮುನ್ನೂರು ಮೂರು ಎಕರೆ ಹದಿನಾರು ಗುಂಟೆನ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು, ಮೂಡಾದವರು
ಒತ್ತುವರಿ MUDA
ಇಲ್ಲಿಗಲ್.
ಇಲ್ಲಿಗಲ್ ಆಗಿ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವರೇ ಒಪ್ಕೊಂಡಿದ್ದಾರೆ, ಮೂಡ ಮೀಟಿಂಗ್ನಲ್ಲಿ ತಪ್ಪಾಗಿ ತಪ್ಪು ಮಾಡ್ಬಿಟ್ಟಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ.
ತಪ್ಪಾಯ್ತು
ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ. ನಾವು ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂದ್ರೆ ಆಲ್ ರೈಟ್ ಅಪ್ಪ, ಓನ್ಲಿ ಫಿಫ್ಟಿ ಫಿಫ್ಟಿ. ನಮಗೆ ಮೂರು ಎಕರೆ ಹದಿನಾರು ಗುಂಟೆನೇ ಕೊಡಬೇಕು,
Land to land.
Land to land. ನಾವು ಆಗಲಿ ಆಯ್ತಪ್ಪ, ಮೂರು ಫಿಫ್ಟಿ ಫಿಫ್ಟಿ ಅಂತ ಇದ್ದೀರಿ, ಫಿಫ್ಟಿ ಫಿಫ್ಟಿನೇ ಕೊಡಿ ಅಂತ. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದೀವ? ಹಾಂ, ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವೇನ್ರಿ?
ಅಂತ ಕಡೆ ತಗೊಂಡಿದ್ದಕ್ಕೆ ಈಗ
ಅದು ಬೇರೆ, ಇಂಥ ಕಡೆ ಕೊಡಿ ಕೊಡಿ ಅಂತ ಕೇಳಿದೀವ? ಆಮೇಲೆ ಸೈಟು ಕೊಟ್ಟದ್ದು ಯಾವಾಗ? ಹಾಂ, ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಅಲ್ಲ, ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ. ಯಾರು ಇದ್ರ ಅಧಿಕಾರದಲ್ಲಿದ್ದರು? ಹಾಂ, ಯಾರು ಅಧಿಕಾರದಲ್ಲಿದ್ದರು? ಹಾಂ, ಬಿ ಜೆ ಪಿಯವರು. ಮತ್ತು ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರೆ, ಹಾಂ, ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ? ನಾವು ಇಂಥ ಕಡೆ ವಿಜಯನಗರದ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜ್ನಲ್ಲಿ ಕೊಡಿ ಅಂತ ಕೇಳಿಲ್ಲ. ನಮಗೆ ಪರ್ಯಾಯವಾಗಿ ನೀವು ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ, ಅದಕ್ಕೆ ಒಪ್ಕೊಂಡಿದ್ದೀವಿ ನಾವು. ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ, ಕೊಡ್ರಿ ನಮಗೆ ಪರ್ಯಾಯ ಕೊಡಿ ಅಂತ.
ಕೂಡ ಅವರು ಅವರೇ ಮಾಡಿರೋ ತಪ್ಪಿಗೆ
ಆಯ್ತಪ್ಪ, ಲ್ಯಾಂಡ್ ಲ್ಯಾಂಡ್ ಟು ಲ್ಯಾಂಡ್ ಕೊಟ್ಟಿದ್ದಾರೆ. ನಮಗೆ ಮೂರು ಎಕರೆ ಹದಿನಾರು ಗುಂಟೆ ಕೊಡಬೇಕು. ಆ್ಯಕ್ಚುಲಿ ನಮ್ಮ ಜಮೀನನ್ನು ನೀವು ಸೈಟ್ ಮಾಡಿಬಿಟ್ಟು ಪಾರ್ಕ್ ಮಾಡಿ ಎಲ್ಲ ಹಂಚ್ಬಿಟ್ಟು, ಹಾಗಾದ್ರೆ ಮೂರು ಎಕರೆ ಹದಿನಾರು ಗುಂಟೆ ನಾವು ಬಿಟ್ಬಿಡೋದ? ನಾನು ಮುಖ್ಯಮಂತ್ರಿ ಅಂತ ಬಿಟ್ಟು ಕೊಡೋದೇನ್ರಿ? ಹಾ, ಮತ್ತೆ ಇದು ರಾಜಕೀಯ ಆರೋಪ ನೀವೇ ಹೇಳಿಯಪ್ಪ, ಪೊಲಿಟಿಕಲ್ ಅಲಿಗೇಷನ್ ಅಲ್ವಾ?
ಸರ್, ಈಗ ಎಕರೆ ಕಾರಣದಲ್ಲಿ ಎಕರೆ ಎಕರೆ ನಾಲ್ಕು ಸಾವಿರ ಆಗತ್ತೆ. ಆದ್ರೆ ಇಲ್ಲಿ ಕೊಟ್ಟಿರುವಂತ ಕಡೆ ಹತ್ತು ವ್ಯಾಲ್ಯೂ ಆಗುತ್ತೆ.
ನಾವು ಇಂಥ ಕಡೆ ಕೊಡುವಂತ ಹೇಳಿದ್ವಾ?
ಜಾಗ ಇಲ್ಲ ಅಲ್ಲಿ.
ಅಲ್ಲಿ ಜಾಗ ಇಲ್ಲ ಅಂತ ಅವ್ರು ಅಲ್ಲಿ ಕೊಟ್ರೆ ಏನ್ ಮಾಡಕ್ಕಾಗುತ್ತೆ ನನಗೆ?
ಮೂಡವರೇ ಕೊಟ್ಟವ್ರ ಜಾಗ ಇಲ್ಲ.
ನಾನು ಇಂಥ ಕಡೆನೇ ಕೊಡಿ ಅಂತ ಹೇಳಿದ್ನ?
ತಪ್ಪು ಮಾಡಿರೋದು ಮೂಡ.
ತಪ್ಪು ಮಾಡಿರೋರು ಯಾರು?
ಅವ್ರಿಗೆ ಶಿಕ್ಷೆ ಕೊಡ್ತೀವಿ ಈಗ.
ಅದಕ್ಕೆ
ಯಾರ್ರೀ ತಪ್ಪು ಮಾಡಿರೋರು?
ಮೂಡಾದವರ ಸರ್?
ಯಾರ ಅಧಿಕಾರದಲ್ಲಿ ಇದ್ದವರು? ಇಪ್ಪತ್ತೊಂದರಲ್ಲಿ ಯಾರಪ್ಪ ಅಧಿಕಾರದಲ್ಲಿದ್ದ?
ಸರ್, ಆ ಟೈಮಲ್ಲಿ ಎಲ್ಲರೂ ಅಲ್ಲಿ ಮುಡಾದಲ್ಲಿ ಒಂದು ಸಭೆ ಆಗೋ ಟೈಮಲ್ಲಿ ಎಲ್ಲಾ ಪಾರ್ಟಿಯವರು ಇದ್ರಲ್ಲ ಸರ್.
ಅಲ್ಲ, ಅದಾಯ್ತಪ್ಪ, ಇಲ್ಲಿ ಅಧಿಕಾರದಲ್ಲಿ ಇದ್ದವ್ರು ಯಾರು?
ಇಲ್ಲ ಇಲ್ಲ, ಅವರೇ ಅಧ್ಯಕ್ಷ, ಮೂಡವನೇ ಅಧ್ಯಕ್ಷ ಅಣ್ಣ, ಬಿಜೆಪಿ ಅಧ್ಯಕ್ಷ.
ಆ ಮತ್ತೆ ಅದನ್ನ ಹೇಳೋದೇ ಇಲ್ಲ ನೀನು.
ಸರ್, ಈಗ ಆ ಟೈಮಲ್ಲಿ ಬಿಜೆಪಿ ಅಧ್ಯಕ್ಷರು ಅವ್ರು ಮಾಡಿರೋದು ನಾನು ಇದೇ ಪ್ರಶ್ನೆ ನೀವು ಕೇಳಿದ ಪ್ರಶ್ನೆ ಬಿಜೆಪಿ ಅವ್ರು ಕೇಳಿದ್ರೆ ಅವ್ರು ಹೇಳುವಂಥದ್ದು ಎಲ್ಲಿ ಲೇಔಟ್ ಅದೇ ಜಾಗದಲ್ಲಿ ಕೊಡಬೇಕು, ಬೇರೆ ಜಾಗದಲ್ಲಿ ಕೊಟ್ಟಿದ್ದಾರೆ
ಜಾಗ ಇಲ್ಲ ಅಲ್ಲಿ,
ಆಯ್ತಪ್ಪ,
ಅನ್ನುವಂಥದ್ದು ಅವ್ರ
ಇಲ್ಲ.
ನಾವು ಇಂಥ ಜಾಗದಲ್ಲಿ ಕೊಡ್ಲೇಬೇಕು ಅಂತ ಹೇಳಿದ್ವಾ?
ಆ ಜಾಗದಲ್ಲಿ ಜಾಗ ಇರ್ಲಿಲ್ಲ.
ತಪ್ಪಾಗಿದೆ ಸರ್.
ಇಲ್ಲ, ಇಂಥ ಜಾಗ ಕೊಡಿ ಅಂತ ಹೇಳಿದ್ವಾ? ನೀವು ಕೊಟ್ಟಿರೋರು ಯಾರು? ನೀನು.
ಹಾಗಾದ್ರೆ ಕೊಟ್ಟಿದ್ದು ತಪ್ಪು ಅಂತ
ನೀವು ತಪ್ಪು, ನಿಮ್ ತಪ್ಪು ಅದು.
ಅಂದ್ರೆ ಜಾಗ ಕೊಟ್ಟಿದ್ದು ತಪ್ಪು ಅಂತ ತಪ್ಪು
ಹೌದು, ಹಾಗಾದ್ರೆ ಕೊಟ್ಬಿಡಿ, ನಾನು ಕಾಂಪನ್ಸೇಷನ್ ಕೊಟ್ಬಿಡಿ ಮೂರು ಎಕರೆ ಹದಿನಾರು ಗುಂಟೆಗೆ.
ಕೊಟ್ಬಿಟ್ಬಿಡಿ ಸಾಕು, ಕಾಂಪನ್ಸೇಷನ್ ಕೊಡ್ಲಿ.
ನೀವು ನೂರು ಎಕರೆ ಹದಿನಾರು ಎಕರೆ ನೀವು ಸೈಟ್ ವಾಪಸ್ ಕೊಡ್ತೀರಾ?
ಆಯ್ತಪ್ಪ, ಸೈಟ್ ಈಗ as a matter of fact site ಈಗ ಎರಡು ಅಕ್ಟೋಬರ್ ಇಪ್ಪತ್ತ್ ಮೂರರಲ್ಲಿ ನಾವು ಒಂದ್ಸತಿ ರದ್ದು ಮಾಡಿ ಅಂತ ಬರ್ಕೊಂಡಿದ್ದಾರೆ.
ನಾನೇ ಬರ್ತೀನಿ.
ನೀವೇ ಬರ್ಕೊಟ್ಟಿದ್ದಾರೆ. ಬರದೇ ಹೋದರೂ ಕೂಡ ಹೇಳ್ತೀನಿ ನಾನು, ನಮಗೆ ಅರವತ್ತ ಅರವತ್ತೆರಡು ಸಾವಿರ ಕೋಟಿ, ಅರವತ್ತೆರಡು ಕೋಟಿ ಆಗುತ್ತೆ, ಕೊಟ್ಬಿಡ್ಲಿ ಕಾಂಪನ್ಸೇಷನ್ ಕಾನೂನು ಪ್ರಕಾರ.
ಎಷ್ಟಾಗುತ್ತೆ ಸರ್?
ಅರವತ್ತೆರಡು ಕೋಟಿ
ಮಾರ್ಕೆಟ್ ಪ್ರೈಸ್.
Market price.
Sir, ಈಗ ಅದೇ
ಏ ಹೇಳ್ದಷ್ಟು ಕೇಳಯ್ಯ ಸುಮ್ಮನೆ ನೀನು ಈಗ ಅಂತಂದ್ರೆ ಮಾರ ಅರವತ್ತೆರಡು ಕೋಟಿ ಬರೀ ಮೊದಲು.
ಅದಾಯ್ತು ಸರ್. ಈಗ ಕೊಟ್ಟಿರೋ ಜಮೀನ್ ಬೆಲೆ ಅದಕ್ಕಿಂತ ಕಡಿಮೆ ಇದೆ ಸರ್.
ಆ ಅದಕ್ಕಿಂತ ಕಡಿಮೆ,
ಈಗ ಕೊಟ್ಟಿರೋ ಪರಿಹಾರ ಕೊಟ್ಟಿರೋ ಅದೇ ಸರ್ ಹೇಳೋದು,
ಕಮ್ಮಿನೇ ಇರೋದು.
ಅದಕ್ಕಿಂತ ಕಡಿಮೆ
ಈಗ ಕೊಟ್ಟಿರೋದು ಕಮ್ಮಿನೇ.
ನನಗೆ ಕೊಟ್ಟಿರೋದು ಹದಿನಾರು ಸೈಟು. ನೋಡಪ್ಪ, ಮೂರು ಎಕರೆ ಹದಿನಾರು ಗುಂಟೆ. ನಿಮ್ಗೆ ಒಂದು ಎಕರೆಗೆ ಎಷ್ಟು ಚದರಡಿ?
ನೂರ
ಆ ನಲವತ್ನಾಲ್ಕು ಸಾವಿರ. ನನಗೆ ಕೊಟ್ಟಿರೋದು ಮೂವತ್ತೇಳು ಸಾವಿರದ ಮುನ್ನೂರ ಅರವತ್ತು. ಒಂದು ಎಕರೆಗಿಂತ ಕಡಿಮೆ ಆಯ್ತಲ್ಲ.
ಇಷ್ಟು ಬಂದಿದೆ.
ಹಾ,
ಒಂದು ಲಕ್ಷ ಮೂವತ್ತೈದು ಸಾವಿರ ಅಡಿ,
ನನಗೆ ಒಂದು ಎಕರೆಗಿಂತ ಕಡಿಮೆ ಆಯ್ತಲ್ರಿ.
ಒಂದು ಮೂವತ್ತೈದು ತಗೊಂಡಿರೋದು, ಒಂದು ಲಕ್ಷ ಮೂವತ್ತೈದು ಸಾವಿರ ಅಡಿ ಕಡಿಮೆ ಆಗೋದು.
ಎಷ್ಟು ವ್ಯಾಲ್ಯೂ ಇದೆ ಸರ್?
ನನಗೆ ಗೊತ್ತಿಲ್ಲ, ನನಗೆ ನನಗೆ ಗೊತ್ತಿಲ್ಲ, ಕೇಳಿ ಹೇಳ್ಬೇಕು.
ನೋಡ್ಬೇಕು.
ಇಲ್ಲೆಷ್ಟಿದೆ ಅಲ್ಲೆಷ್ಟಿದೆ ಅಂತ ಕೇಳಬೇಕು, ಗೊತ್ತಿಲ್ಲ ನನಗೆ.
ಈ ಇಶ್ಯೂ ಮೂಡ ತಾನು ತಪ್ಪು ಮಾಡಿ ತನ್ನ ತಪ್ಪು.
ಆಯ್ತು, ಬಟ್ ನನಗೆ ಅರವತ್ತೆರಡು ಸಾವಿರ ಕೊಟ್ಬಿಡ್ಲಪ್ಪ ರಾಜೀವ್. ಸೈಟ್ ಯಾರೋ ತಗೊಳ್ಳಿ, ಎಲ್ಲಾರು ವಾಪಸ್ ಯಾರೋ ತಗೊಳ್ಳಿ.
ಅರವತ್ತೆರಡು ಕೋಟಿ, ಅರವತ್ತೆರಡು ಕೋಟಿ.
ಸಚಿವರ ಫೈಲ್ ಎತ್ಕೊಂಡ್ಬಿಟ್ಟಿರ್ತಾರೆ ಸರ್.
ಆ
ಸಚಿವರೇನು ಫೈಲ್ ತಗೊಂಡ್ಬಿಟ್ಟಿದಾರಂತ ಅಲ್ಲಿಂದ, ಸಚಿವರು ಫೈಲ್ ತಗೊಂಡ್ಬಿಟ್ಟಿದಾರೆ ಅಲ್ಲಿಂದ
ಆ
ಇಲ್ಲ, ತಕೊಂಬರಕ್ಕಾಗಲ್ಲ, ಯಾವ್ದು ಎನ್ಕ್ವೈರಿ ಮಾಡಕ್ ಹಾಕಿದೀವಿ.
ಯಾರು? ಏ ಯಾರು ತಗೊಂಡಿಲ್ಲ ಸರ್.
ಯಾವ ತಕೊಂಬರಕ್ಕಾಗಲ್ಲ.
ಅವರೇ ಪ್ರಯತ್ನ ಅವ್ರು ಹೇಳ್ತವೆ ಅಂದ್ಬಿಟ್ಟು ನೀವು ಹೇಳ್ತೀರಿ.
C M sir, C M sir, C M sir, sir, C M sir,
ಅವರು ಸುಳ್ಳು ಹೇಳ್ತಾರೆ ಅಂದ್ರೆ ಎಲ್ಲ ರಾಜಕೀಯವಾಗಿ ಮಾಡ್ತಕ್ಕಂಥ ಆರೋಪಗಳೇ ಹೊರತು ಯಾವುದು ಕೂಡ ಅಂಕಿಅಂಶಗಳ ಮೇಲೆ ಮಾಡ್ತಕ್ಕಂಥ ಆರೋಪಗಳಲ್ಲ.
C M sir, sir ನಿನ್ನೆ ರಾಮನಗರ ಮತ್ತು ಕನಕಪುರವನ್ನು ಬಿಬಿಎಂಪಿ ವ್ಯಾಪ್ತಿಗೆ ಸೇರ್ಪಡೆ ಮಾಡಬೇಕಂತ ಡಿ ಕೆ she ಹೇಳಿದ್ರು. ಅದ್ರ ಬಗ್ಗೆ ನೀವು.